ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಬಿಜೆಪಿ ಪ್ರತಿಭಟನೆ. ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ನಗರದ ಬಿಜೆಪಿ ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಮೆರವಣಿಗೆ ನಡೆಸಿ ಪ್ರತಿಭಟನೆ ನಡೆಸಿದರು.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನವರಿಗೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ರಾಷ್ಟ್ರಧ್ವಜವನ್ನು ಮಧ್ಯಾಹ್ನ ಮೂರು ಗಂಟೆಗೆ ಆರಿಸುವ ಮೂಲಕ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದಾರೆ. ರಾಷ್ಟ್ರಧ್ವಜಕ್ಕೆ ಸಂಬಂಧಿಸಿದ ನಿಯಮಾವಳಿಗಳನ್ನು ಉಲ್ಲಂಘಿಸುವ ಮೂಲಕ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ್ದು, ಈ ಕೃತ್ಯದಲ್ಲಿ ಭಾಗಿಯಾದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇವತ್ತು ಕೇವಲ ಒಂದು ಕೋಮಿನ ಪರವಾಗಿ ಸರ್ಕಾರ ನಡೀತಾ ಇದೆ. ಬಹುಸಂಖ್ಯಾತ ಹಿಂದೂಗಳ ವಿರುದ್ಧವಾಗಿ ನಿರ್ಣಯಗಳನ್ನ ತಗೊಳ್ಳೋದು, ಬಹುಸಂಖ್ಯಾತ ಹಿಂದೂಗಳ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ಅವರ ನಡವಳಿಕೆಗಳು ಏನಿದೆ, ಇದು ನಿಮಗೆ ಶೋಭೆ ತರುವಂಥದ್ದಲ್ಲ ಸಿದ್ದರಾಮಯ್ಯನವರೇ. ಮಂಡ್ಯದಲ್ಲಿ, ಮಂಡ್ಯದ ಕೆರೆಗೋಡಿನಲ್ಲಿ ನೀವು ಏಕಾಏಕಿ ಮಾರುತಿ ಧ್ವಜವನ್ನ ಇಳಿಸಿ ಆ ಧ್ವಜಸ್ತಂಭಕ್ಕೆ ನೀವು ರಾಷ್ಟ್ರ ಧ್ವಜವನ್ನ ಹಾರಿಸಿದಿರಿ. ನಾಚಿಕೆ ಆಗ್ಬೇಕು ನಿಮಗೆ. ರಾಷ್ಟ್ರ ಧ್ವಜ ಹಾರಿಸ್ಲಿಕ್ಕೆ ಅದರದ್ದೇ ಆದಂತ ಒಂದು ನೀತಿ ನಿಯಮಗಳಿದೆ. ಎಷ್ಟೊತ್ತಿಗೆ ಹಾರಿಸಿದಿರಿ ನೀವು? ಮಧ್ಯಾಹ್ನ ಮೂರು ಗಂಟೆಗೆ ನೀವು ರಾಷ್ಟ್ರಧ್ವಜನ ಹಾರಿಸಿದಿರಿ. ನಮ್ಮ ದೇಶದ ಕಾನೂನಿಗೆ, ನಮ್ಮ ದೇಶದ ಸಂಸತ್ತಿಗೆ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ರೀತಿಯ ವ್ಯವಸ್ಥೆಗೆ ಇದು ಅವಮಾನ ಮಾಡಿದಿರಿ ನೀವು. ಸಂವಿಧಾನದ ವಿರೋಧ ಇದು. ಸಂವಿಧಾನದ ವಿರೋಧವನ್ನು ನೀವು ನಡ್- ನಡ್ಕೊಂಡಿದ್ದೀರಿ.
ರಾಜ್ಯದಲ್ಲಿ ಒಬ್ಬ ಹಿಂದೂ ವಿರೋಧಿ ಮುಖ್ಯಮಂತ್ರಿ ಅಧಿಕಾರಕ್ಕೆ ಏರಿದಾಗಿಂದಲೂ ಇವತ್ತು ಈ ಒಂದು ಹೋರಾಟಗಳು ದಿನನಿತ್ಯ ನಡೀತದೆ. ಮಂಡ್ಯದ ಕೆರೆಗೋಡ್ನಲ್ಲಿ ಕಳೆದ ಮೂವತ್ತು ವರ್ಷಗಳ ಇದ್ದಂತ ಸಮಸ್ಯೆ ನಿನ್ನೆ ಯಾಕೆ ಸಿದ್ದರಾಮಯ್ಯ ಅವರೇ? ಕಳೆದ ಮೂವತ್ತು ವರ್ಷಗಳಿಂದಲೂ ಅಲ್ಲಿ ಭಗವದ್ಧ್ವಜ, ಹನುಮ ಧ್ವಜ ಹಾರಾಡ್ತಾ ಇತ್ತು. ಆದ್ರೆ ಏಕಾಏಕಿ ನಿನ್ನೆ ನೀವು ಆ ಧ್ವಜವನ್ನ ಕಿತ್ತಿದಾದ್ರು ಏಕೆ? ಇದ್ರ ವಿರುದ್ಧ ನಮ್ಮ ಹೋರಾಟ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಮಂಡ್ಯದ ಜಿಲ್ಲಾಧಿಕಾರಿಗಳೇ, ನೀವು ಹಿಂದೂ ಸಮಾಜವನ್ನ ಕೆಣಕಿದಷ್ಟು ಏನು ಹನುಮಂತನ ಬಾಲಕ್ಕೆ ಬೆಂಕಿಯನ್ನು ಕೊಟ್ಟಾಗ ಇಡೀ ಲಂಕೆಯನ್ನ ಏನು ಉರಿತು, ಆ ರೀತಿ ಇಡೀ Karnataka ಇವತ್ತಲ್ಲಿ ಇವತ್ತು ಹಿಂದೂ ಸಮಾಜ ಬೀದಿಗಿಳಿದು ಹೋರಾಟ ಮಾಡ್ತೇನೆ ನಿಮ್ಮ ವಿರುದ್ಧ. ನೀವು ಪದೇ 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 ನಾನು ಸಾಬ್ರು ಪರ ಸಾಬ್ರು ಪರ ಅಂತ ತೋರ್ಸ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ಇಂಥ ಕೃತ್ಯಗಳನ್ನ ಇವತ್ತು Karnataka ರಸ್ತೆಯಲ್ಲಿ ಮಾಡ್ತಿದ್ದೀರಾ.
ಪ್ರತಿಭಟನೆಯಲ್ಲಿ ಬಿಜೆಪಿ ನಗರಾಧ್ಯಕ್ಷರಾದ ಮಧುರಾಜ್ ಅರಸ್, ಮುಖಂಡರಾದ ಕವಿತಾ ಶೇಖರ್, ಯುವ ಮೋರ್ಚಾ ಅಧ್ಯಕ್ಷರಾದ ಸಂತೋಷ್ ಕೋಟ್ಯಾನ್ ಹಾಗೂ ಇನ್ನಿತರ ಕಾರ್ಯಕರ್ತರು ಇದ್ದರು.